Hi friends, welcome to my video. ಇವತ್ತು ಶುಕ್ರವಾರ, ಸ್ವಲ್ಪ ಬೇಗ ಬೇಗನೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಚಳಿ ಸಿಕ್ಕಾಪಟ್ಟೆ ಇರೋ ಕಾರಣ ಸೂರ್ಯ ಬಂದರೆ ಸಾಕು, ಅಪ್ಪ ಬಿಸಿಲು ಬಂತಪ್ಪ ಅಂತ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಇವತ್ತು ಶುಕ್ರವಾರ, ಪ್ರತಿಯೊಬ್ಬರು ಲಕ್ಷ್ಮಿಯನ್ನು ಪೂಜೆ ಮಾಡುವಂಥ ವಾರ.
ಇಲ್ಲಿ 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 ಕಳಿ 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 ಕಳಿ.
ಒಂಥರ ಪಾಸಿಟಿವ್ ವೈಬ್ಸು. ಇದ್ರ ಜೊತೆಗೆ ನಮ್ಮ ಮನೇಲಿ ಇನ್ನೊಂದು ಥರ ವೈಬ್ಸು, ಅದೇನು ಅಂತ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಮಗ್ನೆ ಮಗ್ನೆ ಇಲ್ಲಿ
ತಡಿಪ.
ಲೇ ಲೇ ಇಲ್ಲೋಡಿಲ್ಲಿ ಇಲ್ಲೋಡಿಲ್ಲಿ chinnamaa mehndi ತೋರಿಸು, ಹೆಂಗತ್ತೈತೆ ನೋಡೋಣ.
ನೋಡ್ಬಾರ್ದು. ನಾವೆಲ್ಲ
Wow, happy birthday.
ಇಲ್ಲೆಲ್ಲ ಈ ಕಡೆ ಇದೆಯಾ?
ಇಲ್ಲೋಡಿಲ್ಲಿ, ಹ್ಯಾಪಿ ಬರ್ಡೇ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ Harsha.
Happy birthday.
Thank you.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
Thank you. Thank you. ಹೇಳಲ್ಲ. Thank you.
ನಗುತ್ತಾ ನಗುತ್ತಾ ಬಾಳು ನೀನು 100.
Thank you.
ಇಬ್ಬರು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಇಲ್ಲಿ ಹೊಲ್ದತ್ರ ಇರೋ ದೇವಸ್ಥಾನದ ಹತ್ರ ಪೂಜೆ ಮಾಡ್ಕೊಂಬರೋಣ ಅಂತ ಬಂದ್ವಿ. ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ ನೋಡಿ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲಿ ಮನೆಯಲ್ಲೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ ಆಲ್ರೆಡಿ. ಇವಾಗ ನನ್ನ ಮಗಿನ ಕೈಯೆಲ್ಲ ಪೂಜೆ ಮಾಡಿಸ್ತಾ ಇದ್ದೀನಿ.
ಕೌಸಲ್ಯ ಸುಪರ ರಾಮ ಪೂಜಾ ಸಂಧ್ಯಾ ಪದ ಪದೇ ಉಚ್ಚಿಷ್ಟ ಭರತ ಕಾಲ ಗತ್ಯಂದೆ ನಂದಿಗಂ. ಕೌಸಲ್ಯ ಸುಪರ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿಬ್ಬರು ತಿಂಡಿ ತಿಂದು ನಮ್ಮ ಮಗ ಹೋಗೋ ಅಂಗನವಾಡಿ ಹುಡುಗರಿಗೆಲ್ಲ ಚಾಕ್ಲೇಟ್ ಕೊಡ್ಸೋಣ ಅಂತ ಕರ್ಕೊಂಡೋದೆ. ಅದು ಎಲ್ಲರಿಗೂ ಒಂದೊಂದೇ ಚಾಕ್ಲೇಟ್ ಕೊಡ್ತೈತೆ. ಅವ್ರ ಮೇಡಮ್ಗೂ ಒಂದೇ ಒಂದು ಚಾಕ್ಲೇಟ್ ಕೊಟ್ಟು, ಪಕ್ಕದಲ್ಲೇ ಸ್ಕೂಲಿತ್ತು, ಅದಕ್ಕೋಸ್ಕರ ಅಲ್ಲಿಗೂ ಕರ್ಕೊಂಡೋಗಿ ಆ ಹುಡುಗರಿಗೆಲ್ಲ ಚಾಕ್ಲೇಟ್ ಕೊಟ್ಟು.
ಎದ್ದೊಳ್ರಿ ಎದ್ದೊಳ್ರಿ. Happy birthday to you, Hanvika. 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 Happy birthday to you, Hanvika.
Happy birthday to you.
ಆಗ್ತಾವಮ್ಮ chinnamaa chinnamaa ನೀ ನನ್ನ ಮುದ್ದು ಗುಮ್ಮ.
ಇದು ನಮ್ಮ ಮನೆ ದೇವರು ತಿಮ್ಮರಾಯಸ್ವಾಮಿ ಅಂತ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಆದರೆ ಇವತ್ತೇ ನಮ್ಮೂರಲ್ಲಿ ಒಬ್ಬರು ಮನೆಗೆ ಕರ್ಕೊಂಡು ಹೋಗ್ತೀವಿ ಈ ದೇವ್ರನ್ನ ಅಂತ ಹೇಳಿದರು. ಅದಕ್ಕೆ ನಮ್ಮನೆ ಮುಂದೆನೇ ಮೆರವಣಿಗೆ ಹೋಗುತ್ತಲ್ವ ಅಂತ ಹೇಳ್ಬಿಟ್ಟು ಇಲ್ಲೇ ಪೂಜೆ ಕೊಟ್ಟು ಇಲ್ಲೇ ಪೂಜೆ ಮಾಡಿಸಿ ಆ ದೇವರ ಆಶೀರ್ವಾದ ತಗೊಂಡು ಅಟ್ ಲಾಸ್ಟ್ ಸಂಜೆಗೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಸಿಂಪಲ್ಲಾಗಿ.
ಆಕಾಶದ ಬುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು, ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ.